ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಾನು ಸ್ಕಿನ್ ಕೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾವು ಯಾವ್ದಾದ್ರು ಫಂಕ್ಷನ್ ಏನಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಇದ್ದಾಗ ಒಂದು ಅವರ್ ಮುಂಚೆ ಮಾಡ್ಕೊಂಡ್ರೆ ಈ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ ಅಲ್ಲಿ ತುಂಬಾನೇ ಒಳ್ಳೆ ಗ್ಲೋ ಕೊಡುತ್ತೆ, ಹಾಗೆ ಸ್ಕಿನ್ ತುಂಬಾ ಸ್ಮೂತ್ ಆಗಿ ಫ್ರೆಶ್ ಫೀಲ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಲ್ಲೇ ಮಾಡ್ಕೊಳ್ಳುವಂಥದ್ದು. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ಒಂದು ಬೌಲ್ ತೆಗೆದುಕೊಂಡಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡುವಂತ ಕ್ರೀಮು ಎಲ್ಲರೂ ಮಾಮೂಲಿಯಾಗಿ ಯೂಸ್ ಮಾಡ್ತೀವಲ್ವಾ, ಫೇರ್ ಅಂಡ್ ಲವ್ಲಿ, ಅದನ್ನ ಹಾಕೊಂಡಿದ್ದೀನಿ. ಅದಕ್ಕೆ ಕಾಯಿಸದೇ ಇರುವಂತ ಹಾಲು 1-2 ಚಮಚ, 1 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ನಿಂಬೆ ರಸ, ಇದಿಷ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅರಿಶಿನ ಪುಡಿ ನಿಮ್ಗೆ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ, ವೈಲ್ಡ್ ಟರ್ಮರಿಕ್ ಅಂತಾರೆ, ಅದನ್ನ ಯೂಸ್ ಮಾಡಿದ್ರೆ ಇನ್ನ ತುಂಬಾ ಗ್ಲೋ ಕೊಡುತ್ತೆ, ಚೆನ್ನಾಗಿರುತ್ತೆ. ಇದನ್ನ ಚೆನ್ನಾಗಿ ಈ ತರ ಪೇಸ್ಟ್ ತರದಲ್ಲಿ ನೋಡ್ತಾ ಇದ್ರಲ್ವಾ, ಇಷ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು ಪೇಸ್ಟ್ ತರ. ಈಗ ನಾನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ಇಲ್ಲಿ ನಾನೇನು ಅಪ್ಲೈ ಮಾಡಿಲ್ಲ, ಏನು ಕ್ರೀಮ್ ಆಗ್ಲಿ ಏನು ಕೂಡ ಹಚ್ಚಿಲ್ಲ, ಜಸ್ಟ್ ಮುಖ ಕ್ಲೀನ್ ತೊಳೆದಿದ್ದೀನಿ ಅಷ್ಟೇ. ಇವಾಗ ಫಸ್ಟ್ ರಾ ಮಿಲ್ಕ್ ಇಂದ, ಕಾಯಿಸದೇ ಇರೋ ಹಾಲಿನಿಂದ ಒಂದು ಕಾಟನ್ ಬಟ್ಟೆ ತೆಗೆದುಕೊಂಡು ಈ ತರ ಚೆನ್ನಾಗಿ ಕ್ಲೆನ್ಸ್ ಮಾಡ್ಕೋಬೇಕು ಸ್ಕಿನ್ ಅನ್ನ ಒಂದ್ಸರಿ. ಈ ಹಾಲನ್ನ ಹೀಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬಾ ಇದಾಗುತ್ತೆ, ಕ್ಲೀನ್ ಆಗುತ್ತೆ. ಹಾಗಾಗಿ ಈ ತರ ನೀವು ವೀಕ್ಲಿ ಒಂದು ಟ್ವೈಸ್ ಮಾಡ್ಕೊಳ್ತಾ ಇರಿ, ಡಸ್ಟ್ ಎಲ್ಲ ಇದ್ರೆ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಈಗ ಒಂದ್ಸರಿ ಕ್ಲೆನ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈ ತರ ಎಲ್ಲ ಮಾಡ್ಕೊಂಡು ಇದನ್ನ ಸ್ವಲ್ಪ ಹೊತ್ತು ಹಾಗೆ ಆರೋದಕ್ಕೆ ಬಿಡ್ಬೇಕು, ಸ್ವಲ್ಪ ಹಾಗೆ ಬಿಡ್ಬೇಕು. ನೋಡ್ತಾ ಇದೀರಲ್ವಾ, ನಾನು ಅಪ್ಲೈ ಮಾಡಿದ್ದೀನಿ. ಈಗ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಡ್ರೈ ಆಗ್ಲಿ. ಸಿಂಪಲ್ ಆಗಿ ನಾವು ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಅಲ್ಲೇ ಮಾಡ್ಕೊಳ್ಳುವಂಥದ್ದು, ಹೊರಗಡೆಯಿಂದ ಏನು ತರಬೇಕು ಅನ್ನೋ ಅವಶ್ಯಕತೆ ಬರಲ್ಲ. ಹಾಗಾಗಿ ಈ ತರ ಮಾಡ್ಕೊಂಡು ಇವಾಗ ಇದು ಡ್ರೈ ಆಗಿದೆ. ಈಗ ನಾನು ಮುಖ ತೊಳ್ಕೊಂಡ್ ಬಂದಿದ್ದೀನಿ. ಈಗ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಳ್ಳಿ. ನೋಡ್ತಾ ಇದೀರಲ್ವಾ, ತುಂಬಾನೇ ಸ್ಕಿನ್ ಅಲ್ಲಿ ಟ್ಯಾನ್ ಆಗಿದ್ರೆ ಅಂತ ಟೈಮಲ್ಲಿ ಎಲ್ಲ ತುಂಬಾ ಒಳ್ಳೆ ವರ್ಕ್ ಆಗುತ್ತೆ. ನಾನು ಕೂಡ ಇದನ್ನ ಯಾವಾಗ್ಲೂ ಮಾಡ್ತಾ ಇರ್ತೀನಿ, ಹಾಗಾಗಿ ನಿಮ್ಗೆ ಕೂಡ ತೋರಿಸ್ತಾ ಇರೋದು. ಇವಾಗ ಇದು ಒರೆಸ್ಕೊಂಡಾಗಿದೆ. ಈಗ ಸ್ಕಿನ್ ಫುಲ್ ಕ್ಲಿಯರ್ ಆಗಿದೆ. ಈಗ ನಾವು ಮಾಡಿಟ್ಕೊಂಡಿರುವಂತ ಪೇಸ್ಟ್ ಅನ್ನ ಅಪ್ಲೈ ಮಾಡ್ಕೊಳ್ಬೇಕು. ನೀವೆಲ್ಲ ಫೇಸ್ ಪ್ಯಾಕ್ ಮಾಡೇ ಇರ್ತೀರಾ, ಗೊತ್ತಿರುತ್ತೆ ನಿಮ್ಗೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದಂತ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಯಾವಾಗ್ಲೇ ಆಗ್ಲಿ ನಾವು ಸ್ಕಿನ್ ಮೇಲೆ ಅಪ್ಲೈ ಮಾಡುವಾಗ ಅಪ್ಪರ್ ವರ್ಡ್ಸ್ ಅಲ್ಲಿ ಅಪ್ಲೈ ಮಾಡ್ಬೇಕು, ಆಗ ಸ್ಕಿನ್ ಟೈಟ್ ಆಗುತ್ತೆ. ಈ ತರ ಎರಡು ಮೂರು ಬೆರಳಿಂದ ಈ ತರ ಮೇಲ್ಭಾಗಕ್ಕೆ ಹೋಗೋ ತರಾನೇ ನಾವು ಕ್ಲೀನ್ ಆಗಿ ಮಸಾಜ್ ಮಾಡ್ಬೇಕು, ಕೆಳಭಾಗಕ್ಕೆ ಬರೋ ತರ ಮಾಡಬಾರ್ದು.
ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಪ್ರೆಸ್ ಮಾಡಿ ಮಾಡ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಬೇಕು. ಹಾಗೆ ಕತ್ತು ಭಾಗದಲ್ಲೂ ಕೂಡ ಈ ತರನೇ ಕ್ಲೀನ್ ಆಗಿ ಚೆನ್ನಾಗಿ ಅಪ್ಪರ್ ವರ್ಡ್ಸ್ ಅಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಇದನ್ನ ಅಪ್ಲೈ ಮಾಡ್ಕೊಂಡು ಇದನ್ನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕು, ಡ್ರೈ ಆಗ್ಬೇಕು. ಇದು ನೋಡ್ತಾ ಇದೀರಲ್ವಾ, ನಾವು ಎಷ್ಟೊತ್ತು ಅಪ್ಲೈ ಮಾಡಿ ಎಷ್ಟೊತ್ತು ಮಸಾಜ್ ಮಾಡ್ತೀವಿ ಅಷ್ಟು ಒಳ್ಳೇದು. ಸ್ಕಿನ್ಗೆ ತುಂಬಾ ಇದಾಗುತ್ತೆ, ಸ್ಮೂತ್ನೆಸ್ ಬರುತ್ತೆ. ಹಾಗೆ ಡಸ್ಟ್ ಎಲ್ಲ ಇರೋದು ಕ್ಲೀನ್ ಆಗಿ ಹೋಗುತ್ತೆ, ಟ್ಯಾನ್ ಆಗಿರೋದು ಎಲ್ಲ. ಹಾಗಾಗಿ ಜಾಸ್ತಿ ಹೊತ್ತು ನೀವು ಮಸಾಜ್ ಮಾಡಿದಷ್ಟು ತುಂಬಾ ಫ್ರೆಶ್ ಫೀಲ್ ಅನ್ಸುತ್ತೆ. ಹಾಗಾಗಿ ಫೇಸ್ ಮಸಾಜ್ ಅಂತಾನೆ ಇರುತ್ತಲ್ವಾ. ಇವಾಗ ನಾನು ಒಂದ್ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಇವಾಗ ಒಂದು ಕಾಟನ್ ಬಟ್ಟೆಯಿಂದ ಈ ತರ ತೊಳಿತಾ ಇದ್ದೀನಿ. ನೋಡ್ತಾ ಇದೀರಲ್ವಾ ನೀವೇ, ತುಂಬಾನೇ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ಕಿನ್ಗೆ. ಸಾಫ್ಟ್ ಆಗಿ ಸಡನ್ ಗ್ಲೋ, ಇನ್ಸ್ಟೆಂಟ್ ಅಂತ ಹೇಳ್ತಾರಲ್ವಾ, ಇನ್ಸ್ಟೆಂಟ್ ಅನ್ನೋದಕ್ಕಿಂತ ಸಡನ್ ಗ್ಲೋಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇದು ಹೋಮ್ ರೆಮಿಡಿ, ಮನೆಯಲ್ಲೇ ಸ್ಕಿನ್ ಕೇರ್ ಮಾಡ್ಕೊಳ್ಳುವಂಥದ್ದು, ಮನೆಯಲ್ಲಿರುವ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿದೆ ಅಂತ ಹೇಳ್ತೀನಿ. Thank you for watching. Bye bye.